ಅವರಿಬ್ರು ಹೋಗಿ ಅದೇನ್ ಡಿಸ್ಕಸ್ ಮಾಡ್ತಾರೆ ಅಂತ ಅದನ್ನ ಹಾಳ್ ಮಾಡ್ಬೇಕು ಅಂತ ನಾವೆಲ್ಲ.
ಈ ಜನ್ಮದಲ್ಲಿ ಅವರಿಬ್ಬರು ಏನು ಡಿಸ್ಕಸ್ ಮಾಡ್ತಾರೆ ನಿಮಗೆ ಗೊತ್ತಾಗಲ್ಲ. ಅವ್ರು ಮಾತಾಡೋದನ್ನ ಮಾತ್ರ ನಾವು ಹಾಕ್ತಾ ಹೋದರೆ ಒಂದೇ ಒಂದು ದಿನಕ್ಕೆ ಐದು ಎಪಿಸೋಡ್ ಮಾಡ್ಬೋದು. ಮಾತಾಡಿ ಮಾತಾಡಿ ನನ್ನ ಪ್ರಕಾರ ಯಾರಿಗನ ಬೇಜಾರಾಗ್ಬೋದು, ಅವರಿಬ್ಬರಿಗೆ ಅವ್ರ ಎರಡು ವ್ಯಕ್ತಿಗಳನ್ನ ಬೀನ್ ಬ್ಯಾಗ್ ಮೇಲೇ ನಾವು ತೋರಿಸ್ಕೊಂಡು ಹೋಗಿದ್ದಿದ್ರೆ ಫಿನಾಲಲ್ಲಿ ಒಂದು ಕೈಯಲ್ಲಿ ವರ್ತೂರು, ಒಂದು ಕೈಯಲ್ಲಿ ಪುಟಾಣಿ.
ಸಾಟರ್ಡೆ ಕೊಟ್ಟಿರೋ ಮಾತ್ರೆನೇ ಇನ್ನೂ ನುಂಗಿಲ್ಲ ಅಣ್ಣ.
ನಾನು ಯಾವತ್ತು ಮಾತ್ರೆ ಹಾಕೋದೇ ಇಲ್ಲ.